ನಮಸ್ಕಾರ ಎಲ್ರಿಗೂ. ಇದು ಗಣಿಕೆ ಸೊಪ್ಪಿನ ಗಿಡ. ಇದಕ್ಕೆ ಹುಳ ಬಂದಿದೆ ನೋಡಿ, ಅದರ ತುದಿನೆಲ್ಲ ತೆಗಿತಾ ಇದ್ದೀನಿ. ಇದು ತೋಟದಲ್ಲಿ ಬೆಳೆಯುತ್ತದೆ ಸೊಪ್ಪು. ನಾವು ಏನು ಬೀಜ ಹಾಕಬೇಕು, ಗೊಬ್ಬರ ನೀರು ಏನೂ ಹಾಕದೆ ಹಾಗೆಯೇ ಬೆಳೆಯುವಂಥ ಗಿಡ ಇದು. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಇದು. ಅದರ ಹಣ್ಣನ್ನು ಕೂಡ ತಿನ್ಬೋದು. ಒಂದು ಹೊಸ ರೀತಿಯ ರುಚಿ ಇದೆ ಇದರಲ್ಲಿ, ಹಣ್ಣಲ್ಲಿ. ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ನೋಡೋದಕ್ಕೂ ಕೂಡ ಹಣ್ಣು ತುಂಬಾ ಚೆನ್ನಾಗಿರ್ತದೆ. ಇದರಲ್ಲಿ ಕಾಯಿ ಇಲ್ಲ, ಬರೀ ಎಲ್ಲ ಹಣ್ಣಾಗಿದೆ, ಸ್ವಲ್ಪನೇ ಇತ್ತು, ಅದು ಕೂಡ ಹಣ್ಣಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ನಮ್ಮ ತೋಟದಲ್ಲಿ ಎಷ್ಟು ಸೊಪ್ಪು ಸಿಗ್ತದೆ ಅಂತ ನೋಡೋಣ. ಈ ಸೊಪ್ಪನ್ನು ತುದಿ ತುದಿ ನಾವು ಕಟ್ ಮಾಡಿ ಗಿಡನ ಹಾಗೆ ಬಿಟ್ಟರೆ ನೆಕ್ಸ್ಟ್ ಪುನಃ ಅದು ಚಿಗುರಿ ಸೊಪ್ಪು ಸಿಗ್ತದೆ ನಮಗೆ. ನೋಡಿ ಎಷ್ಟು ಸೊಪ್ಪು ಸಿಕ್ತು ನನಗೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮೊದಲಿಗೆ ಕಟ್ ಮಾಡ್ಕೊಳ್ತೀನಿ. ಇಷ್ಟು ಸೊಪ್ಪು ಸಿಕ್ಕಿದೆ. ಇದರಲ್ಲಿ ಬೆಳೀತಿರುವಂತಹ ದಂಟು ಹಾಗೆ ಕೆಲವು ಸೊಪ್ಪು ಎಲ್ಲ ಹಾಕಲಿಲ್ಲ ನಾನು. ಇದು ಅದರ ಕಾಯಿ. ಹಣ್ಣಾದ ಮೇಲೆ ಅದೇ ಬೇರೆಯೇ ರೀತಿ ಕಲರ್ ಬರ್ತದೆ. ಕಾಯಿ ಹಸಿರು ಕಲರಲ್ಲಿ ಇದೆ. ಇದು ಸೊಪ್ಪಿನ ಪಲ್ಯ. ಇದನ್ನು ನಾನು ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸಲಿಲ್ಲ. ಮಾಮೂಲಿಯಾಗಿ ನಾವು ಯಾವ ರೀತಿ ಪಲ್ಯ ಮಾಡ್ತೀವೋ ಅದೇ ರೀತಿ ಮಾಡ್ಬೋದು ಪಲ್ಯ. ಹಾಗಾಗಿ ಇದಕ್ಕೆ ನಾನು ವಿಶೇಷವಾಗಿ ಬಾಳೆ ಹೂವನ್ನು ಹಾಕಿದ್ದೀನಿ. ಹೊಸ ರುಚಿ ತುಂಬಾ ಚೆನ್ನಾಗಾಗ್ತದೆ.
ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.